ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ ಅಭ್ಯಾಸ 5.1ರಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯನ್ನುಂಟು ಮಾಡುತ್ತದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ ಅದರಲ್ಲಿ ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ರೂಪಾಯಿ 15 ಆಗಿದ್ದು ನಂತರದ ಪ್ರತಿ ಕಿಲೋಮೀಟರ್ಗೆ ರೂಪಾಯಿ 8ರಂತೆ ಇರುತ್ತದೆ. ಅಂದರೆ ಇಲ್ಲಿ ಒಂದು ಸಂದರ್ಭಗಳನ್ನು ಕೊಟ್ಟರೆ ಅದು ಸಮಾಂತರ ಶ್ರೇಣಿಯಲ್ಲಿ ಆಗ್ತದ ಅಥವಾ ಇಲ್ಲ ಅಂತ ನೋಡಬೇಕು. ಮೊದಲನೇದರಲ್ಲಿ ಏನು ಕೊಟ್ಟಾರಂದರೆ, ಒಂದು ಟ್ಯಾಕ್ಸಿಯನ್ನು ನಾವು ಬಾಡಿಗೆ ತೊಗೊಂಡ್ರೆ ಅದು ಮೊದಲನೇ ಕಿಲೋಮೀಟರ್, ಫಸ್ಟ್ ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ತೊಗೋತದೆ? 15 ರೂಪಾಯಿ ತೊಗೋತದೆ. ಆಮೇಲೆ ಒಂದು ಕಿಲೋಮೀಟರ್ಗಿಂತ ಹೆಚ್ಚು ಹೋದಂಗೆ ಎಕ್ಸ್ಟ್ರಾ ಏನು ಕಿಲೋಮೀಟರ್ ಆಗ್ತದೆ, ಆ ಪ್ರತಿ ಎಕ್ಸ್ಟ್ರಾ ಕಿಲೋಮೀಟರ್ಗೆ ಅವನು 8 ರೂಪಾಯಿ ತೊಗೋತಾನೆ. ಅಂದಮೇಲೆ ಈ ಸಂದರ್ಭ ಸಮಾಂತರ ಶ್ರೇಣಿ ಆಗ್ತದ ಅಥವಾ ಇಲ್ಲ ಅಂತ ನೋಡಬೇಕು ನಾವು. ಈಗ ಮೊದಲನೇ ಕಿಲೋಮೀಟರ್ಗೆ ಟ್ಯಾಕ್ಸಿ ಬಾಡಿಗೆ ಅವ್ರು ಕೊಟ್ಟರೆ 15 ರೂಪಾಯಿ, ಎರಡನೇ ಕಿಲೋಮೀಟರ್ ಅಂದರೆ 15 ಎಕ್ಸ್ಟ್ರಾ ಎರಡನೇ ಕಿಲೋಮೀಟರ್ಗೆ 8 ರೂಪಾಯಿ ಹೆಚ್ಚುತ್ತಾನೆ, ಹೌದಾ? ಅದು ಆಗ್ತದೆ ಟೋಟಲ್ 23, 23 ರೂಪಾಯಿ ಆಗ್ತದೆ. ಆಮೇಲೆ ಮೂರನೇ ಕಿಲೋಮೀಟ್ರಿಗೆ ಏನು ಮಾಡ್ತಾನೆ, 15 ಪ್ಲಸ್ 8, ಇದು ಅಂತ ಎರಡನೇ ಕಿಲೋಮೀಟ್ರದಾಯಿತು. ಆಮೇಲೆ ಮೂರನೇ ಕಿಲೋಮೀಟ್ರ್ ಇನ್ನೊಂದು 8 ರೂಪಾಯಿ ಹೆಚ್ಚುತ್ತಾನೆ, ಅದು ಟೋಟಲ್ ಆಗ್ತದೆ 31 ರೂಪಾಯಿ. ಅದೇ ರೀತಿ ಅವ ಮತ್ತೇನು ಮಾಡ್ತಾನೆ, ನಾಲ್ಕನೇ ಕಿಲೋಮೀಟ್ರ್ ಹೋದರೆ ಮೊದಲಿನಷ್ಟಂತೂ ತೊಗೋತಾನೆ, ಎಷ್ಟು, 3 ಕಿಲೋಮೀಟ್ರ್ನಷ್ಟು. ಆಮೇಲೆ ಮತ್ತು ನಾಲ್ಕನೇ ಕಿಲೋಮೀಟ್ರದ 8 ರೂಪಾಯಿ ತೊಗೋತಾನೆ, ಅದು ಆಗ್ತದೆ 39, ಹೌದಾ? ಅಂದರೆ ಇದೇ ಏನಾಗಿರ್ತದೆ, ನಮ್ಗೆ ಸರಣಿ ಸಿಗ್ತದೆ, ಒಂದು 15, ಒಂದು 23, 31, 39, ಇದೇ ಸರಣಿಯಾಗಿರ್ತದೆ. ಇವಾಗ ಇದು ಸಮಾಂತರ ಶ್ರೇಣಿಯಲ್ಲಿ ಅದ ಅಥವಾ ಇಲ್ಲ ಅಂತ ನೋಡಬೇಕು. ಅದು ಹೆಂಗೆ ಗೊತ್ತಾಗ್ತದ ಅಂದರೆ ಸಾಮಾನ್ಯ ವ್ಯತ್ಯಾಸ ಡಿ ಏನಾಗಿರಬೇಕು, ಒಂದೇ ಆಗಿರಬೇಕು. ಅಂದರೆ ನಾವು D1 ಮೊದಲನೇ ವ್ಯತ್ಯಾಸ ಕಂಡುಹಿಡಿತೀವಿ, ಅದು ಏನಾಗಿರ್ತದೆ, A2 minus A1 ಆಗಿರ್ತದೆ, ಹೌದಾ? ನಾವು ಆಲ್ರೆಡಿ ಪರಿಚಯ ಭಾಗದಲ್ಲಿ ನೋಡಿವಿ. A2 ಅಂದರೆ ಏನು, ಇದು A1, A2, A3, A4 ಹಿಂಗೆ ಪದಗಳ ಸಂಖ್ಯೆ ಇರ್ತವೆ. A2 minus A1 ಅಂದರೆ A2ನಿಂದ A1 ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆ ಕಳಿಬೇಕು. ಅಂದರೆ 23ರಲ್ಲಿ ನಾವು ಮೈನಸ್ ಮಾಡಬೇಕು 15, ಇದು ಎಷ್ಟು ಬರ್ತದೆ, 8. ಇವಾಗ ಎರಡನೇ ವ್ಯತ್ಯಾಸ ಕಂಡುಹಿಡಿತೀವಿ, ಅಂದರೆ ಇದರ ನಡುವಿನ ವ್ಯತ್ಯಾಸ ಇದೆ, ಇವೆರಡು ನಡುವಿನ ವ್ಯತ್ಯಾಸ ಅಂದರೆ A3ದಿಂದ A2 ಕಳಿಬೇಕು, A3ದಿಂದ A2 ಅಂದರೆ 31ರಿಂದ 23 ಕಳಿಬೇಕು, ಅದನ್ನು ಏನಾಗಿರ್ತದೆ, 8 ಆಗಿರ್ತದೆ. ಆಮೇಲೆ D3 ಒಂದು ನೋಡ್ರಿ, D3 ಅಂದರೆ ಇವು ಎರಡು ನಡುವಿನ ವ್ಯತ್ಯಾಸ, 2 ಬಂದರೆ ಸಾಕು. ಆದರೆ ಇನ್ನೊಂದು ನಾವು ನೋಡ್ತೀವಿ, ಅಂದರೆ A4ನಿಂದ A3 ಕಳಿತೀವಿ, A4ನಿಂದ A3 ಅಂದರೆ 39ರಿಂದ 31, ಇದನ್ನು ಏನಾಗಿರ್ತದೆ, 8. ಅಂದರೆ ಡಿ ಸಾಮಾನ್ಯ ವ್ಯತ್ಯಾಸಗಳೇನಾಗ್ಯಾವ, ಒಂದೇ ಹೊಂಟವ, ಹೌದಾ, ಸ್ಥಿರವಾಗ್ಯಾವ ಅಂತ ಹೇಳ್ತೀವಿ. ಅದಕ್ಕಾಗಿ ನಾವೇನಂತ ಬರಿತೀವಿ, ಡಿ ಬೆಲೆ ಸ್ಥಿರವಾಗಿದೆ ಅಥವಾ ಸಾಮಾನ್ಯವಾಗಿದೆ, ಆದ್ದರಿಂದ ಇದೊಂದು ಸಮಾಂತರ ಶ್ರೇಣಿಯಾಗಿದೆ.
ಈ ರೀತಿ ಬರಿತೀವಿ. ಅಂದರೆ ಸಾಮಾನ್ಯ ವ್ಯತ್ಯಾಸ ಒಂದಾಗಿದ್ದಕ್ಕೆ ಇದೇನಾಗ್ಯದ, ಸಮಾಂತರ ಶ್ರೇಣಿಯಾಗಿದೆ ಅಂತ ಬರಿತೀವಿ. ಇದು ಫಸ್ಟ್ ಕ್ವಶನ್. ನೆಕ್ಸ್ಟ್ ಎರಡನೇ ಕ್ವಶನ್, ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ ನಾಲ್ಕನೇ ಒಂದರಷ್ಟು ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು. ಅಂದರೆ ಒಂದು ಸಲ ಎಷ್ಟು ಗ್ಯಾಸ್ ಹೊರಗೆ ಬರ್ತದೆ ಅನಿಲ ಅಂದರೆ ನಾಲ್ಕನೇ ಒಂದರಷ್ಟು ಅನಿಲ ಹೊರಗೆ ಬರ್ತದೆ. ಅಂದಮೇಲೆ ಈ ರೀತಿ ಹೊರಗೆ ಬರ್ತಾ ಹೋಗಬೇಕಾದ್ರೆ ಪ್ರತಿ ಸಲ ಅದು ಸಮಾಂತರ ಶ್ರೇಣಿಯಲ್ಲಿ ಬರ್ತದಾ ಇಲ್ಲ ನೋಡ್ಬೇಕು ನಾವು. ಈಗ ಮೊದಲನೇ ಸಲ ನಮಗೆ ಗೊತ್ತಿಲ್ಲ, ಅನಿಲದ ಪ್ರಮಾಣ ನಮಗೆ ಗೊತ್ತಿಲ್ಲ, ಟೋಟಲ್ ಅನಿಲದ ಪ್ರಮಾಣ. ಅದಕ್ಕಾಗಿ ನಾವು ಅದನ್ನು ಏನು ಮಾಡ್ತೀವಿ, ಎಕ್ಸ್ ಅಂತ ಇಟ್ಕೋತೀವಿ. ಇದು ಟೋಟಲ್ ಪ್ರಮಾಣ ಆಯಿತು. ಈಗ ಟೋಟಲ್ ಪ್ರಮಾಣದಲ್ಲಿ ನಾವು ಟೋಟಲ್ ಪ್ರಮಾಣದ ನಾಲ್ಕನೇ ಒಂದರಷ್ಟು ಕಳಿಬೇಕು, ಹೌದಾ? ಅಂದರೆ ಏನಾಗ್ತದೆ, ಎಕ್ಸ್ ಮೈನಸ್ ಎಕ್ಸ್ ಒಂದಲೇ ಎಕ್ಸ್ ಭಾಗಿಲೆ ನಾಲ್ಕು. ಆಮೇಲೆ ಈ ಸೈಡ್ ಗುಣಾಕಾರ ಮಾಡ್ತೀವಿ, ನಾಲ್ಕು ಗುಣಿಲೆ ಎಕ್ಸ್ ನಾಲ್ಕು ಎಕ್ಸ್ ಮೈನಸ್ ಎಕ್ಸ್ ಭಾಗಿಲೆ ನಾಲ್ಕು ಇದ್ದಿದ್ದು ಕೆಳಗೆ ನಾಲ್ಕು. ಇದನ್ನು ಒರೇ ಗುಣಾಕಾರ ಅಂತ ತಿಳ್ಕೊಬೋದು. ನಾಲ್ಕು ಗುಣಿಲೆ ಎಕ್ಸ್ ನಾಲ್ಕು ಎಕ್ಸ್ ಮೈನಸ್ ಒಂದು ಗುಣಿಲೆ ಎಕ್ಸ್ ಒಂದು ಎಕ್ಸ್ ಭಾಗಿಲೆ ನಾಲ್ಕು ಒಂದಲೇ ನಾಲ್ಕು. ಈ ರೀತಿಯಾಗಿ ನಾಲ್ಕು ಎಕ್ಸ್ನಲ್ಲಿ ಒಂದು ಎಕ್ಸ್ ಹೋಯಿತು ಅಂದರೆ ಮೂರು ಎಕ್ಸ್ ಉಳಿತು ಭಾಗಿಲೆ ನಾಲ್ಕು. ಇದು ಮೊದಲನೇ ಸಲ ಉಳಿದಿದ್ದು. ಆಮೇಲೆ ಸೆಕೆಂಡ್ ಟೈಮ್ ಏನಾಗ್ತದೆ ಅಂದರೆ ಫಸ್ಟ್ ಟೈಮ್ ಇದಿತ್ತು, ಸೆಕೆಂಡ್ ಇದು ಥರ್ಡ್ ಟೈಮ್ ಮೂರು ಎಕ್ಸ್ ಭಾಗಿಲೆ ನಾಲ್ಕರಲ್ಲಿ ಇದು ಎಷ್ಟು ಉಳಿದಿತ್ತು, ಇದರಲ್ಲಿ ನಾವು ಒಂದನೆಯ ನಾಲ್ಕರಷ್ಟು ಕಳಿಬೇಕು. ಅಂದರೆ ಮೂರು ಎಕ್ಸ್ ಭಾಗಿಲೆ ನಾಲ್ಕು ಇದ್ದಿದ್ದು ಮೂರು ಭಾಗಿಲೆ ಮೂರು ಎಕ್ಸ್ ಭಾಗಿಲೆ ನಾಲ್ಕು ಮೈನಸ್ ಮೂರು ಎಕ್ಸ್ ಗುಣಿಲೆ ಒಂದು ಮೂರು ಎಕ್ಸ್ ಭಾಗಿಲೆ ನಾಲ್ಕು ನಾಲ್ಕಲೆ 16. ಆಮೇಲೆ ಇದನ್ನೇ ಲೆಕ್ಕ ಮಾಡಿದಾಗ ನಾವು ಈಗ 16 ಮೂರಲೆ ಈ ರೀತಿ ಮಾಡಬೇಕು ಒರೆ ಗುಣಾಕಾರ ಅಂದರೆ. ಇದೇನಾಗ್ತದೆ, 16 ಮೂರಲೆ 48 ಎಕ್ಸ್ ಮೈನಸ್ ನಾಲ್ಕು ಮೂರಲೆ 12 ಎಕ್ಸ್, ಆಮೇಲೆ 16 ನಾಲ್ಕಲೆ 64. ಈಗ 48ರಲ್ಲಿ 32ನ್ನು ಕಳೆದರೆ ನಮಗೆ ಬರ್ತದೆ 36 ಎಕ್ಸ್, ಆಮೇಲೆ ಭಾಗಿಲೆ 16 64. ಇವಾಗ ಇದು ಯಾವ ಮಗ್ಗಿಯಲ್ಲಿ ಹೋಗ್ತದೆ ಅಂದರೆ ನಾಲ್ಕರ ಮಗ್ಗಿಯಲ್ಲಿ. ನಾಲ್ಕು ಒಂಬತ್ತಲೆ 36, ನಾಲ್ಕು ಒಂದಲೇ ನಾಲ್ಕು, ಆಮೇಲೆ ನಾಲ್ಕಾರಲೆ 24. ಅಂದರೆ ಏನು ಉಳಿತು, ಒಂಬತ್ತು ಎಕ್ಸ್ ಭಾಗಿಲೆ 16. ಇವಾಗ ನಮಗೆ ಮೂರು ಸರಣಿಗಳು ಸಿಗ್ತವೆ, ಒಂದು ಎಕ್ಸ್, ಆಮೇಲೆ ಮೂರು ಎಕ್ಸ್ ಭಾಗಿಲೆ ನಾಲ್ಕು, ಇನ್ನೊಂದು ಒಂಬತ್ತು ಎಕ್ಸ್ ಭಾಗಿಲೆ 16. ಅಂದರೆ ಇದರಿಂದ ನಮಗೆ ಎರಡು ಡಿಗಳು ಸಿಗ್ತಾವೆ, ಅಷ್ಟು ಸಾಕು. ಅಂದರೆ ಮೊದಲನೇ ಡಿಯನ್ನು ಮಾಡಿದಾಗ A2 minus A1 ಬರ್ತದೆ. ಅಂದರೆ ಇದು A1, ಇದು A2, ಇದು A3. A2ದಾಗ A1 minus ಮಾಡಬೇಕು ಅಂದರೆ ಮೂರು ಎಕ್ಸ್ ಭಾಗಿಲೆ ನಾಲ್ಕರಲ್ಲಿ ಮೈನಸ್ ಮಾಡಬೇಕು ನಾವು ಎಕ್ಸನ್ನು. ಇದನ್ನು ಫಸ್ಟ್ ನಾವು D1 ಮಾಡಿದಾಗ ಇದು ಯಾವ ರೀತಿ ಬರ್ತದೆ ಅಂದರೆ ಮೂರು ಎಕ್ಸ್ ಮೈನಸ್ ನಾಲ್ಕು ಗುಣಿಲೆ ಎಕ್ಸ್ ನಾಲ್ಕು ಎಕ್ಸ್ ಭಾಗಿಲೆ ನಾಲ್ಕು. ಅಂದರೆ ನಾವು ಮೈನಸ್ ನಾಲ್ಕು ಎಕ್ಸ್ನಲ್ಲಿ ಮೂರು ಎಕ್ಸ್ ಕಳೆದರೆ ನಮಗೆ ಬರ್ತದೆ ಮೈನಸ್ ಎಕ್ಸ್ ಭಾಗಿಲೆ ನಾಲ್ಕು. ಇವಾಗ D2 ನೋಡಬೇಕು ಅಂದರೆ A3 minus A2 ಮಾಡಿ ನೋಡಬೇಕು. ಅಂದರೆ A3 ಅದ ಒಂಬತ್ತು ಎಕ್ಸ್ ಭಾಗಿಲೆ 16, ಅದರಲ್ಲಿ ಮೈನಸ್ ಮಾಡಬೇಕು ಮೂರು ಎಕ್ಸ್ ಭಾಗಿಲೆ ನಾಲ್ಕು. ಇವಾಗ ಇದನ್ನು ಒರೆ ಗುಣಾಕಾರ ಮಾಡಬೇಕು. ನಾಲ್ಕು ಒಂಬತ್ತಲೆ ಏನಾಗ್ತದೆ, 36 ಎಕ್ಸ್ ಮೈನಸ್ 16 ಮೂರಲೆ ಏನಾಗ್ತದೆ, ಇದು 48 ಎಕ್ಸ್ ಆಮೇಲೆ ಆಗ್ತದೆ 16 ನಾಲ್ಕಲೆ 64. ಈ ರೀತಿ. ಈಗ 48ರಲ್ಲಿ 36 ಹೋಯಿತು ಅಂದರೆ ನಮಗೆ ಉಳಿತದ 12, ಅಂದರೆ ಮೈನಸ್ 12 ಎಕ್ಸ್ ಭಾಗಿಲೆ 64. ಇದನ್ನು ಕೂಡ ನಾವು 4ರಿಂದ 4 ಮೂರಲೆ 12, 4 ಒಂದಲೇ 4, 4 ಆರಲೆ 24, ಉಳಿತದ ಮೈನಸ್ 3 ಎಕ್ಸ್ ಭಾಗಿಲೆ 16. ಅಂದರೆ ನಮಗೆ ಒಂದು ಬಂದದ ಮೈನಸ್ ಎಕ್ಸ್ ಭಾಗಿಲೆ 4 ಒಂದು ಬರ್ತದ, ಮೈನಸ್ 3 ಎಕ್ಸ್ ಭಾಗಿಲೆ 16. ಇದು ಸೇಮ್ ಇಲ್ಲ, ಅದಕ್ಕಾಗಿ ನಾವೇನಂತ ಬರಿತೀವಿ? ಡಿ ಸ್ಥಿರವಾಗಿಲ್ಲ ಅಥವಾ ಸಾಮಾನ್ಯವಾಗಿಲ್ಲ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗುವುದಿಲ್ಲ ಅಂತ ಕಾರಣವನ್ನು ಬರಿತೀವಿ. ಇದು ಸೆಕೆಂಡ್ ಕ್ವಶನ್. ಥರ್ಡ್ ಕ್ವಶನ್, ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ಗೆ 150 ರೂಪಾಯಿ, ನಂತರದ ಪ್ರತಿ ಮೀಟರ್ಗೆ 50ರಂತೆ ಹೆಚ್ಚಾಗುತ್ತಾ ಹೋಗ್ತದೆ. ಇದನ್ನು ಅದೇ ರೀತಿ ಮೊದಲನೇ ಕ್ವಶನ್ ಇದ್ದಂಗೆ. ಬಾವಿ ತೋಡಬೇಕಾದ್ರೆ ಮೊದಲನೇ ಮೀಟರ್ ತೋಡಿದ್ರೆ ಅವ್ರು 150 ತೊಗೋತಾರೆ, ಮತ್ತು ಎಕ್ಸ್ಟ್ರಾ ಮೀಟರ್ ತೋಡುತ್ತಾ ಹೋದರೆ ಒಂದೊಂದು ಮೀಟರ್ ಅವ್ರು ಏನು ಮಾಡ್ತಾರೆ, 50 ರೂಪಾಯಿ ಹೆಚ್ಚು ಮಾಡ್ತಾ ಹೋಗ್ತಾರೆ. ಅವಾಗ ಅದು ಸಮಾಂತರ ಶ್ರೇಣಿಯಲ್ಲಿ ಬರ್ತದ ಇಲ್ಲ ಅದು ನೋಡಬೇಕು ನಾವು. ಮೊದಲನೇ ಮೀಟರ್ಗೆ ಅವ್ರು 150 ಕೊಟ್ಟಾರ, ಎರಡನೇ ಮೀಟ್ರಿಗೆ ಏನು ಮಾಡ್ತಾರೆ, 150 ತೊಗೋತಾರೆ, ಮತ್ತು 50 ರೂಪಾಯಿ ಎರಡನೇ ಮೀಟ್ರಿಗೆ ತೊಗೋತಾರೆ. ಅದು ಟೋಟಲ್ ಆಗ್ತದೆ 200. ಆಮೇಲೆ ಮೂರನೇ ಮೀಟ್ರಿಗೆ ಏನು ಮಾಡ್ತಾರೆ, 150 ತೊಗೋತಾರೆ, ಎರಡನೇ ಮೀಟ್ರದ 50 ತೊಗೋತಾರೆ, ಮತ್ತು ಮೂರನೇ ಮೀಟ್ರನ್ನು 50 ತೊಗೋತಾರೆ. ಅವಾಗ ಇದು ಟೋಟಲ್ ಏನಾಗ್ತದೆ, 250. ಆಮೇಲೆ ಮತ್ತೆ ಏನಾಗ್ತದೆ, 150 ಎರಡನೇ ಮೀಟ್ರದ್ದು, ಮೂರನೇ ಮೀಟರ್ ಮತ್ತು ನಾಲ್ಕನೇ ಮೀಟ್ರ್ ತೊಗೋತಾರೆ. ಅವಾಗ ಅದು 300 ಆಗ್ತದೆ. ಅಂದರೆ ಒಂದು ಸರಣಿ ಸಿಗ್ತದೆ ನಮಗೆ, 150, 200, 250, ಇನ್ನೊಂದು 300. ಇದು ಸಮಾಂತರ ಶ್ರೇಣಿಯಲ್ಲಿ ಅದ ಅಥವಾ ಇಲ್ಲ ನೋಡಬೇಕು. D1 A2 minus A1 ಮಾಡ್ತೀವಿ, ಅಂದರೆ ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆ 200 ಮೈನಸ್ 150 ಉಳಿತದ 50. ಅದೇ ರೀತಿ D2 ನೋಡ್ತೀವಿ, A3 minus A4, A3 minus A2 ಅಂದರೆ 250ರಲ್ಲಿ 200 ಕಳಿಬೇಕು, ಅದನ್ನು ಏನಾಗ್ತದೆ 50 ಉಳಿತದ. ಆಮೇಲೆ D3ನೂ ನಾವು ನೋಡಿದ್ರೆ ಇದು ಆಲ್ರೆಡಿ ಗೊತ್ತಾಗ್ಬಿಡ್ತದೆ ಸಮಾಂತರ ಶ್ರೇಣಿ. ಇಲ್ಲ ನೀವು ಮುಂದೆ ನೋಡಬೇಕು ಅಂದರೆ ಅವಾಗ A4ನಲ್ಲಿ A3 ಮಾಡಬೇಕು, ಇದರಲ್ಲಿನೂ ಇದು ಕಳಿಬೇಕು, ಅಂದರೆ 300ರಲ್ಲಿ 250, ಇದನ್ನು ಏನಾಗ್ತದೆ 50, ಅಂದರೆ ಸೇಮ್ ಬರ್ತದೆ, ಹೌದಾ? ಅದಕ್ಕಾಗಿ ನಾವೇನಂತ ಬರಿತೀವಿ, ಡಿ ಸ್ಥಿರವಾಗಿದೆ, ಆದ್ದರಿಂದ ಇದೊಂದು ಸಮಾಂತರ ಶ್ರೇಣಿಯಾಗಿದೆ ಅಂತ ಬರಿತೀವಿ. ಇದು ಥರ್ಡ್ ಕ್ವಶನ್. ಇವಾಗ ಫೋರ್ತ್ ಕ್ವಶನ್, ಆರಂಭಿಕ ಠೇವಣಿ 10,000ಕ್ಕೆ 8% ಚಕ್ರಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ ಅಂತ ಹೇಳ್ತಾರೆ. ಅಂದರೆ ಆರಂಭಿಕ ಠೇವಣಿ ಅದು ನಮಗೆ 10,000, ಆಮೇಲೆ ಪ್ರತಿ ವರ್ಷ ಚಕ್ರಬಡ್ಡಿ ಎಷ್ಟಾಗ್ತದೆ, 8% ಹೆಚ್ಚಾಗ್ತಾ ಹೋಗ್ತದೆ. ಅದನ್ನೇ ನಾವು ನೋಡಬೇಕು, ಅದು ಸಮಾಂತರ ಶ್ರೇಣಿಯಲ್ಲಿ ಹೆಚ್ಚಾಗ್ಲತ್ತದ ಅಥವಾ ಇಲ್ಲ ಅಂತ. ಈಗ ಟೋಟಲ್ ನೋಡ್ರಿ 10,000 ಅದ, ಹೌದಾ? ಇವಾಗ 8% ಅಂದರೆ ಇದು 100% ಆಯಿತು. 10,000ಕ್ಕೆ ವಾಪಸ್ 10,000 ಕೊಟ್ಟರೆ ಅದು 100% ಕೊಟ್ಟಂಗೆ ಆಯಿತು. ಆದರೆ ಆಮೇಲೆ ಎಕ್ಸ್ಟ್ರಾ ಅವ 8% ಬಡ್ಡಿ ಕೊಡಬೇಕು. ಅಂದರೆ ಟೋಟಲ್ ಎಷ್ಟಾಗ್ತದೆ? 100 ಮತ್ತು ಒಂದು 8% 108. ಅದು ಎಷ್ಟು ಪ್ರತಿಶತಕ್ಕೆ ಅಂದರೆ 100ಕ್ಕೆ, 10,000ಕ್ಕೆ ಅಂತ ಅರ್ಥ. ಇದು ಸೊನ್ನೆ, ಇದು ಎರಡು ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಅಂದರೆ ಏನು ಉಳಿತದ? 108 ಒಂದಲೇ 108, ಎರಡು ಸೊನ್ನೆ ಉಳಿದವೆ, ಎರಡು ಸೊನ್ನೆ. ಅಂದರೆ ಎಷ್ಟಾಗ್ತದೆ? 10,800. ಒಂದು ವರ್ಷದ ನಂತರ ಎಷ್ಟು ಕೊಡಬೇಕು ಅವ? 10,800. ಈಗ ಎರಡನೇ ವರ್ಷಕ್ಕೆ ಎಷ್ಟು ಕೊಡಬೇಕು ಅಂದರೆ ಅವಾಗ ಆಲ್ರೆಡಿ 800 ಅದ ಅಂದಮೇಲೆ ಇದರ ಏನು ಮಾಡಬೇಕು? 108% ಕೊಡಬೇಕವ. ಅವಾಗ ಇದು ಎರಡು ಇವೆರಡು ಸೊನ್ನೆ ಹೋಗ್ತದೆ. 108 ಗುಣಿಲೆ 108 ಮಾಡಿದ್ರೆ ಬರ್ತದೆ 11,664. ಅಂದರೆ ಇದು ಆನ್ಸರ್ ಏನಾಗ್ತದೆ? 11,664 ರೂಪಾಯಿಗಳು ಕೊಡಬೇಕು. ಇದು ಒಂದು ಸರಣಿ ಸಿಗ್ತದೆ ನಮಗೆ. ಅಂದರೆ ಒಂದು 10,000, ಇನ್ನೊಂದು 10,800, ಇನ್ನೊಂದು 11,664. ಅಂದರೆ ನಾವು D1 ನೋಡಬೇಕಾದ್ರೆ A2 minus A1 ನೋಡ್ತೀವಿ. ಅಂದರೆ ಇದು A1, A2, A3. A21ನಾಗ A1 ಅಂದರೆ 10,800ರಲ್ಲಿ ಮೈನಸ್ ಮಾಡಬೇಕು 10,000. ಎಷ್ಟು ಬರ್ತದೆ ನಮಗೆ? ಅಂದರೆ 10,800ರಲ್ಲಿ 10,000 ಕಳೆದ್ರೆ ಉಳಿತದೆ 800. ಆಮೇಲೆ D2 ನೋಡಬೇಕು. A3 minus A2 ಮಾಡಿ, ಅಂದರೆ A3ನಲ್ಲಿ A2 ಕಳಿಬೇಕು. 11,664ರಲ್ಲಿ 10,800ನ್ನು ಕಳೆದರೆ ನಮಗೆ ಬರ್ತದೆ 864. ಸೇಮ್ ಆಗ್ತವೇನೋ? ಆಗುವುದಿಲ್ಲ. ಅದಕ್ಕಾಗಿ ನಾವೇನಂತ ಬರಿತೀವಿ? ಡಿ ಸ್ಥಿರವಾಗಿಲ್ಲ ಅಥವಾ ಸಾಮಾನ್ಯವಾಗಿಲ್ಲ, ಒಂದೇ ಆಗಿಲ್ಲ. ಆದ್ದರಿಂದ ಇದು ಏನಾಗಿರ್ತದೆ? ಸಮಾಂತರ ಶ್ರೇಣಿ ಆಗುವುದಿಲ್ಲ. ಇದು ಫೋರ್ತ್ ಕ್ವಶನ್. ಮೊದಲನೇ ಮುಖ್ಯ ಪ್ರಶ್ನೆಯ ಕೊನೆಯ ಪ್ರಶ್ನೆ. ಮುಂದಿನ ಎರಡನೇ ಪ್ರಶ್ನೆಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ಮಾಡ್ತೀವಿ.